ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಏನೂ ಇಲ್ಲ, ಜಸ್ಟ್ ಇನ್ಫಾರ್ಮೇಷನ್ ವ್ಲಾಗ್ ಅಷ್ಟೇ. ಸೊ ಇವತ್ತು ಸ್ಯಾಟರ್ಡೇ ಅಲ್ವಾ? ಸೊ ನಾಳೆ ಡಿಸೆಂಬರ್ ಇಪ್ಪತ್ತೊಂದು. ಸೊ ಎಲ್ಲ ಕಡೆ ಪಲ್ಸ್ ಪೋಲಿಯೋನ ಹಾಕ್ತಾ ಇರ್ತಾರೆ. ಐದು ವರ್ಷದ ಕಡಿಮೆ ವಯಸ್ಸಿನ ಮಕ್ಕಳು ಯಾರಿದ್ದಾರೋ ಪ್ರತಿಯೊಬ್ಬರಿಗೂ ಸಹ ಪಲ್ಸ್ ಪೋಲಿಯೋನ ಹಾಕಿಸಿ, ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಈ ಒಂದು ಗೌರ್ಮೆಂಟಿಂದ ಕೊಟ್ಟಿರುವಂತಹ ಕೆಲವೊಂದು ಏನಂತಾರೆ ಅದನ್ನು ಪಾಲಿಸ್ಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಬೆಳಿಗ್ಗೆ ಎಂಟು ಗಂಟೆಯಿಂದ ಶುರುವಾಗಿ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ನಿಮ್ಮ ಹತ್ರ ಯಾವುದಾದ್ರೂ ಸ್ಕೂಲ್ಗಳಿದ್ದರೆ ಅಥವಾ ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲು ಈ ರೀತಿ ಹಾಕಿಸ್ತಾರೆ. ಇನ್ ಕೇಸ್ ನಿಮಗೆ ನಾಳೆ ಹಾಕ್ಸೋಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಮನೆ ಮನೆಗೂ ಸಹ ಬಂದು ಪಲ್ಸ್ ಪೋಲಿಯೋನ ಹಾಕ್ತಾರೆ. ಎರಡು ಹನಿ pulse polio ನಮ್ಮ ಮಕ್ಕಳಿಗೆ ಬೀಳೋದ್ರಿಂದ ಅವರ ಲೈಫೇ ಚೇಂಜ್ ಆಗುತ್ತೆ ಅಂದರೆ ಯಾಕೆ ನಾವು ಒಂದು ಇದನ್ನು ಯುಟಿಲೈಸ್ ಮಾಡ್ಕೋಬಾರ್ದು ಅಲ್ವಾ? ಐದು ವರ್ಷದ ಒಳಗಡೆ ಇರುವಂತಹ ಪ್ರತಿಯೊಬ್ಬರು ಮಕ್ಳಿಗೂ ಸಹ ಪಲ್ಸ್ ಪೋಲಿಯೋನ ಹಾಕಿಸಿ. ನಾಳೆ ಅಂದರೆ ಡಿಸೆಂಬರ್ ಇಪ್ಪತ್ತೊಂದು ಹತ್ತಿರ ಇರುವಂತಹ ಗೌರ್ಮೆಂಟ್ ಹಾಸ್ಪಿಟಲ್ಸ್, ಶಾಲೆಗಳಲ್ಲಿ ಹಾಕ್ತಾರೆ. ಇನ್ ಕೇಸ್ ನಾಳೆ ಹಾಕ್ಸೋಕ್ಕೆ ನಿಮಗೆ ಆಗದೇ ಇಲ್ಲ ಅಂತ ಹೇಳಿದ್ರೆ ಇಪ್ಪತ್ತ ಒಂದರಿಂದ ಇಪ್ಪತ್ತ್ನಾಲ್ಕರವರೆಗೂ ಮನೆ ಮನೆಗೆ ಬಂದು, ಅಲ್ಲ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕವರೆಗೂ ಮನೆ ಮನೆಗೆ ಬಂದು ಎರಡು ದಿನ ಹಾಕ್ತಾರೆ. ಆಗ್ಲೂ ಸಹ ನೀವು ನೆಗ್ಲೆಕ್ಟ್ ಮಾಡದೆ ತಮ್ಮ ಮನೆಯಲ್ಲಿರುವಂತಹ ಸೊನ್ನೆ ಅಂದರೆ ಈಗ ಹುಟ್ಟಿರುವಂತಹ ಮಗುವಿಂದ ಹಿಡಿದು ಐದು ವರ್ಷದ ಒಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋನ ಹಾಕ್ಸೋದು ಮರಿಬೇಡಿ. ಸೊ ಪ್ರತಿಯೊಬ್ಬರೂ ಸಹ ಇದನ್ನು ಪಾಲಿಸೋಣ. ಆದಷ್ಟು ಎರಡು ಹನಿ pulse polio ನಮ್ಮ ಮಕ್ಕಳಿಗೆ ಬೀಳೋದ್ರಿಂದ ಸೊ ನಮಗೂ ಸಹ ನಮ್ಮ ಮಕ್ಳಿಗೂ ಸಹ ಒಳ್ಳೆಯದೇ ಅಲ್ವಾ? ಸೊ ಹಾಗಿದ್ರೆ ನಾಳೆ ಯಾರೂ ಮಿಸ್ ಮಾಡಬೇಡಿ, ಹತ್ತಿರದಲ್ಲಿರುವಂತಹ ಕೇಂದ್ರಗಳಿಗೆ ಹೋಗಿ ಪಲ್ಸ್ ಪೋಲಿಯೋನ ಹಾಕಿಸಿ ಅಂತ ಹೇಳ್ತಾ ಜಸ್ಟ್ ಈ ಒಂದು ಸಣ್ಣದಾದಂತಹ ಇನ್ಫಾರ್ಮೇಷನ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.